ನಮಸ್ತೆ ಕರ್ನಾಟಕ digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವದಲ್ಲೇ ಪವಿತ್ರವಾದ ಧರ್ಮ ಅಂದ್ರೆ ಅದು ಹಿಂದೂ ಧರ್ಮ, ಸನಾತನ ಧರ್ಮ. ಆದರೆ ಇದೇ ಹಿಂದೂ ಧರ್ಮದ ಜನಸಂಖ್ಯೆ ಇಂದು ಎಷ್ಟಿದೆ ಗೊತ್ತಾ? ವಿಶ್ವದಲ್ಲೇ ಅತಿ ಹೆಚ್ಚು ಹಿಂದೂ ಧರ್ಮದವರು ಇರೋ ದೇಶ ಭಾರತ. ಆದರೆ ಇಂದು ಇದೇ ಭಾರತದಲ್ಲೇ ಹಿಂದೂ ಧರ್ಮದ ಜನಸಂಖ್ಯೆ ಭಾರೀ ಕುಸಿತವಾಗಿದೆ. ಹಿಂದೂಸ್ತಾನದಲ್ಲೇ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದಾರೆ. ಈ ಮೌಲ್ವಿಗಳ ಅಟ್ಟಹಾಸ, ಈ ಫಾದರ್ಗಳು ಒಡ್ಡಿದ ದುಡ್ಡಿನ ಆಮಿಷ, ಆರೋಗ್ಯದ ತಪಾಸಣೆಯ ಆಸೆ ಆಮಿಷ ಒಡ್ಡಿ ಹಿಂದೂಗಳು ಬೇರೆ ಧರ್ಮಗಳಿಗೆ ಮತಾಂತರವಾಗ್ತಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಭಾರತದ ಯಾವ ರಾಜ್ಯದಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಿದೆ, ಕರ್ನಾಟಕದಲ್ಲಿ ಹಿಂದೂಗಳು ಎಷ್ಟಿದ್ದಾರೆ ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಹಿಂದೂಗಳು ಮತಾಂತರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಜಕ್ಕೂ ಹಿಂದೂಗಳ ಜನಸಂಖ್ಯೆ ಕಡಿಮೆಯಾಗ್ತಾ ಇದೆಯಾ? ಹಿಂದೂ ಧರ್ಮ ಉಳಿಬೇಕು, ಸನಾತನ ಧರ್ಮ ಬೆಳಿಬೇಕು ಅನ್ನೋರಾದ್ರೆ ಜೈ ಶ್ರೀರಾಮ್ ಅಂತ comment ಮಾಡಿ. ನಿಮ್ಮ ಸುತ್ತಮುತ್ತಲೂ ಈ ಮಿಷನರಿಗಳ ಮತಾಂತರ ಹಾವಳಿ ಹೆಚ್ಚಾಗಿದ್ರೆ comment ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಹಿಂದೂ ಧರ್ಮವು ವಿಶ್ವದ ಮೂರನೇ ಅತಿದೊಡ್ಡ ಧರ್ಮವಾಗಿದೆ. ಹಿಂದೂ ಧರ್ಮವು ವಿಶ್ವದ ಅತ್ಯಂತ ಹಳೆಯ ಧರ್ಮ ಅಂತ ಕರೆಯಲಾಗತ್ತೆ. ಆದರೂ ಅನೇಕ ಸಾಧಕರು ಈ ಧರ್ಮವನ್ನ ಸನಾತನ ಧರ್ಮವಂತಲೂ ಕೂಡ ಕರೆಯುತ್ತಾರೆ. ಇನ್ನು ಕೆಲವರು ಇದನ್ನ ವೈದಿಕ ಧರ್ಮವಂತಲೂ ಕೂಡ ಕರೀತಾರೆ. ಆಧುನಿಕ ಕಾಲದಲ್ಲಿ ಉಳಿದುಕೊಂಡಿರುವ ಕೆಲವು ಪುರಾತನ ಧರ್ಮಗಳಲ್ಲಿ ಹಿಂದೂ ಧರ್ಮವೂ ಕೂಡ ಒಂದಾಗಿದೆ. ಆಧುನಿಕ ಹಿಂದೂ ಧರ್ಮವನ್ನ ರಚಿಸುವ ಸಂಪ್ರದಾಯಗಳ ಸಂಗ್ರಹವು ಐದು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರುವ ಸಿಂಧೂ ಕಣಿವೆ ನಾಗರಿಕತೆಯೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಿಂದೂ ಧರ್ಮಕ್ಕೆ ಯಾವುದೇ ಸ್ಥಾಪಕ ಇಲ್ಲ ಅಥವಾ ಒಬ್ಬ ಅಥವಾ ಒಬ್ಬ ಪ್ರವಾದಿ ಅಥವಾ ಆರಂಭಿಕ ಗುರುಗಳು ಇಲ್ಲ. ಹಿಂದೂಗಳು ತಮ್ಮ ಧರ್ಮಕ್ಕೆ ಯಾವುದೇ ಗುರುತಿಸಬಹುದಾದ ಆರಂಭ ಅಥವಾ ಅಂತ್ಯ ಇಲ್ಲ ಅಂತ ನಂಬಲಾಗತ್ತೆ. ಮತ್ತು ಇದನ್ನ ಸನಾತನ ಧರ್ಮ ಅಂದ್ರೆ ಶಾಶ್ವತ ಮಾರ್ಗ ಅಂತ ಉಲ್ಲೇಖ ಮಾಡಲಾಗತ್ತೆ. ಹೆಸರಿಗೆ ಸಂಬಂಧಿಸಿದಂತೆ ಹಿಂದೂ ಅನ್ನೋದು ಸಿಂಧೂ ನದಿಯ ಆಚೆ ವಾಸಿಸುವ ಜನರನ್ನ ವಿವರಿಸಲು ಆರನೇ ಶತಮಾನಕ್ಕೂ ಹಿಂದಿನ ಕಾಲದಲ್ಲಿ ಪರ್ಷಿಯನರನ್ನ ಬಳಸಿದ ಪದವಾಗಿದೆ. ಆರಂಭದಲ್ಲಿ ಇದು ನಿರ್ದಿಷ್ಟ ಧಾರ್ಮಿಕ ಅರ್ಥವನ್ನ ಹೊಂದಿರಲಿಲ್ಲ. ಈ ಪದದ ಧಾರ್ಮಿಕ ಅರ್ಥವು ಸರಿಸುಮಾರು ಒಂದು ಸಾವಿರ ವರ್ಷಗಳವರೆಗೆ ಅಭಿವೃದ್ಧಿಯಾಗಲೇ ಇಲ್ಲ. ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ನಾನು ದೇವರ ಸೇವಕ ಅಂತ. ಕ್ರೈಸ್ತ ಹೇಳ್ತಾನೆ, ಅಂದ್ರೆ ಯೇಸು ಕ್ರೈಸ್ತ ಹೇಳ್ತಾನೆ, ನಾನು ಭಗವಂತನ ಮಗ ಅಂತ. ಮತ್ತು ಕೃಷ್ಣ ಹೇಳ್ತಾನೆ, ನಾನೇ ಭಗವಂತ ಅಂತ. ಸೊ ಹಿಂದೂ ಸನಾತನ ಧರ್ಮ ಎಷ್ಟು ಪವಿತ್ರವಾದದ್ದು, ಎಷ್ಟು ಹಳೆಯದ್ದಾದದ್ದು ಅಂತ ಗೊತ್ತಾಗತ್ತೆ.
ಮಧ್ಯ ಏಷ್ಯಾದಿಂದ ಭಾರತದ ಮೇಲೆ ದಂಡೆತ್ತಿ ಬಂದ ಪರ್ಷಿಯನರನ್ನ ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದರು ಮತ್ತು ಆಗ ಸಿಂಧೂ ನದಿಯ ಆಚೆಗೆ ಅಂದ್ರೆ ಈಗಿನ ಪಾಕಿಸ್ತಾನದಲ್ಲಿ ಇರುವಂತಹ ಸಿಂಧೂ ನದಿ ಪ್ರದೇಶ ನೆಲೆಸಿದವರನ್ನ ಹಿಂದೂಗಳು ಅಂತ ಕರೆದರು. ಅಂದ್ರೆ ಹಿಂದೂ ಪದ ನಮ್ಮದಲ್ಲ, ಸಿಂಧೂ ನದಿ ತೀರ ಮತ್ತು ಗಂಗಾ ನದಿ ತೀರದಲ್ಲಿ ಹರಡಿಕೊಂಡಿದ್ದ ವೈದಿಕ ಧರ್ಮವನ್ನ ಆಚರಿಸ್ತಾ ಇದ್ದ ಜನರನ್ನ ವಿದೇಶಿ ಆಕ್ರಮಣಕಾರರು ಹಿಂದೂಗಳು ಅಂತ ಸಂಬೋಧನೆ ಮಾಡಿದ್ರು. ನಾವು ಒಪ್ಪಿಕೊಂಡು ಅದನ್ನ ನಾವು ಕೊಡು ಅದನ್ನ ನಾವುಗಳು ಕೂಡ ಹಿಂದೂಗಳು ಅಂತ ಹೆಮ್ಮೆಯಿಂದ ಹೇಳಿಕೊಂಡು ಬರ್ತಾ ಇದ್ದೀವಿ. ಅದು ವಿಪರ್ಯಾಸವೇ ಸರಿ. ಇನ್ನು ಇಷ್ಟೆಲ್ಲ ಪವಿತ್ರವಾಗಿರುವಂತಹ ಹಿಂದೂ ಧರ್ಮ, ಸನಾತನ ಧರ್ಮದ ಜನಸಂಖ್ಯೆ ಈಗ ಇಳಿಮುಖ ಕಂಡಿದ್ದು ಅಲ್ಪಸಂಖ್ಯಾತರ ಜನಸಂಖ್ಯೆಯಲ್ಲಿ ಏರಿಕೆ ಕಂಡು ಬಂದಿದೆಯಂತ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ನೀಡಿದ ಅಧ್ಯಯನದಿಂದ ತಿಳಿದುಬಂದಿದೆ. ಭಾರತದಲ್ಲಿ ಅರವತ್ತೈದು ವರ್ಷದೊಳಗಿನ ಹಿಂದೂಗಳ ಜನಸಂಖ್ಯೆ ಇಳಿಮುಖವಾಗಿದ್ದು ಬಹುಸಂಖ್ಯಾತ ಧರ್ಮದವರಾಗಿರುವಂತಹ ಹಿಂದೂಗಳ ಜನಸಂಖ್ಯೆ ಎರಡು ಸಾವಿರದ ಹದಿನೈದರ ನಡುವೆ ಏಳು ಪಾಯಿಂಟ್ ಎಂಟರಷ್ಟು ಕಡಿಮೆಯಾಗಿದೆ. ಆದರೆ ಅನೇಕ ನೆರೆಯ ದೇಶಗಳಲ್ಲಿ ಬಹುಸಂಖ್ಯಾತ ಸಮುದಾಯದ ಜನಸಂಖ್ಯೆಯಲ್ಲಿ ಭಾರೀ ಏರಿಕೆ ಕಂಡುಬಂದಿದೆಯಂತ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ಅಧ್ಯಯನ ನಡೆಸಿ ತಿಳಿಸಿದೆ. ಇನ್ನು ವರದಿಯ ಪ್ರಕಾರ ಭಾರತದಲ್ಲಿ ಹಿಂದೂ ಜನಸಂಖ್ಯೆ ಕಡಿಮೆಯಾಗಿದೆ. ಆದರೆ ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಬೌದ್ಧರು ಮತ್ತು ಸಿಖ್ಖರು ಸೇರಿದಂತೆ ಅಲ್ಪಸಂಖ್ಯಾತರ ಪಾಲು ಹೆಚ್ಚಾಗಿದೆ. ಆದರೆ ಈಗ ಈ ಅವಧಿಯಲ್ಲಿ ಜೈನ ಮತ್ತು ಪಾರ್ಸಿಗಳ ಸಂಖ್ಯೆಯೂ ಕೂಡ ಕಡಿಮೆಯಾಗಿದೆ. ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆಯು ಸಾವಿರದ ಒಂಬೈನೂರ ಐವತ್ತು ಮತ್ತು ಎರಡು ಸಾವಿರದ ಹದಿನೈದರ ನಡುವೆ ನಲವತ್ಮೂರು ಪಾಯಿಂಟ್ ಒಂದು ಐದು ಶೇಕಡ ಹೆಚ್ಚಾಗಿದ್ದು, ಕ್ರಿಶ್ಚಿಯನ್ನರಲ್ಲಿ ಐದು ಪಾಯಿಂಟ್ ಮೂರು ಎಂಟು ಶೇಕಡ, ಸಿಖ್ಖರಲ್ಲಿ ಶೇಕಡ ಆರು ಪಾಯಿಂಟ್ ಐದು ಎಂಟು ಮತ್ತು ಬೌದ್ಧ ಧರ್ಮೀಯರು ತುಸು ಹೆಚ್ಚಳವನ್ನ ಕಂಡಿದ್ದಾರೆ. ಮೊದಲು ಶೇಕಡ ಒಂಬತ್ತು ಪಾಯಿಂಟ್ ಎಂಟು ನಾಲ್ಕರಷ್ಟು ಮುಸ್ಲಿಮರಿದ್ರೆ ಈಗ ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತಕ್ಕೆ ಏರಿಕೆಯಾಗಿದೆ. ಅಧ್ಯಯನದ ಪ್ರಕಾರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಜನಸಂಖ್ಯೆಯಲ್ಲಿ ಹಿಂದೂಗಳ ಪಾಲು ಎಂಬತ್ನಾಲ್ಕರಷ್ಟು ಇತ್ತು. ಎರಡು ಸಾವಿರದ ಹದಿನೈದರ ಹೊತ್ತಿಗೆ ಅದು ಎಪ್ಪತ್ತೆಂಟಕ್ಕೆ ಇಳಿಕೆಯಾಗಿದೆ. ಅಂದರೆ ಎಪ್ಪತ್ತೆಂಟು ಪರ್ಸೆಂಟ್ ಇಳಿಕೆಯನ್ನ ಕಂಡಿದೆ ಹಿಂದೂಗಳ ಜನಸಂಖ್ಯೆಯಲ್ಲಿ. ಇದೇ ಅವಧಿಯಲ್ಲಿ ಮುಸಲ್ಮಾನರ ಪಾಲು ಶೇಕಡ ಒಂಬತ್ತು ಪಾಯಿಂಟ್ ಎಂಟು ನಾಲ್ಕರಿಂದ ಶೇಕಡ ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತಕ್ಕೆ ಏರಿಕೆಯಾಗಿದೆ. ಮಯನ್ಮಾರ್ ನಂತರ ಬಹುಸಂಖ್ಯಾತ ಜನಸಂಖ್ಯೆಯು ಕುಸಿದಿರುವ ನೆರೆಯ ರಾಷ್ಟ್ರಗಳಲ್ಲಿ ಭಾರತ ಎರಡನೇ ಸ್ಥಾನದಲ್ಲೇ ಇದೆ. ಬಹುಸಂಖ್ಯಾತ ಜನಸಂಖ್ಯೆ ಮಯನ್ಮಾರ್ನಲ್ಲಿ ಶೇಕಡ ಹತ್ತು ಮತ್ತು ಭಾರತದಲ್ಲಿ ಏಳು ಪಾಯಿಂಟ್ ಎಂಟರಷ್ಟು ಕಡಿಮೆಯಾಗಿದೆ. ಭಾರತವನ್ನು ಹೊರತುಪಡಿಸಿದರೆ ನೇಪಾಳದಲ್ಲಿ ಬಹುಸಂಖ್ಯಾತ ಸಮುದಾಯ ಅಂದರೆ ಹಿಂದೂ ಜನಸಂಖ್ಯೆಯಲ್ಲಿ ಮೂರು ಪಾಯಿಂಟ್ ಆರರಷ್ಟು ಕುಸಿತವನ್ನು ಕಂಡಿದೆ ಅಂತ ಹೇಳಲಾಗಿದೆ.
ಇನ್ನು ಈ ಅಧ್ಯಯನದ ವರದಿಯನ್ನ ಇದೇ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗಿದ್ದು, ಇದರಲ್ಲಿ ಜಗತ್ತಿನ ನೂರ ಅರವತ್ತ ಏಳು ದೇಶಗಳನ್ನ ಅಧ್ಯಯನ ಮಾಡಲಾಗಿದೆ. ವಿಶ್ವದ ಟ್ರೆಂಡ್ಗಳನ್ನು ಪರಿಗಣಿಸಿದ್ರೆ ಭಾರತದಲ್ಲಿ ಸ್ಥಿರತೆ ಕಂಡುಬಂದಿದೆ ಅಂತ ಅಧ್ಯಯನದ ಲೇಖಕರು ಹೇಳ್ತಾರೆ. ಡೇಟಾ ವಿಶ್ಲೇಷಣೆಯಲ್ಲಿ ಭಾರತದಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿರುವುದು ಮಾತ್ರವಲ್ಲ, ಜನಸಂಖ್ಯೆಯು ವೇಗವಾಗಿ ಹೆಚ್ಚುತ್ತಾ ಇದೆ ಅಂತ ತೋರಿಸ್ತಾ ಇದೆ ಅಂತ ಹೇಳಿದ್ದಾರೆ. ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ಬಾಹುಳ್ಯ ಹೆಚ್ಚಳ, ಭಾರತದಲ್ಲಿ ಬಹುಸಂಖ್ಯಾತ ಸಮುದಾಯದ ಜನಸಂಖ್ಯೆ, ನೆರೆಯ ರಾಷ್ಟ್ರಗಳ ಜನಸಂಖ್ಯೆ ಅಪಾರವಾಗಿ ಹೆಚ್ಚಿದೆ. ಬಾಂಗ್ಲಾದೇಶದಲ್ಲಿ ಬಹುಸಂಖ್ಯಾತ ಸಮುದಾಯದ ಮುಸಲ್ಮಾನರು ಜನಸಂಖ್ಯೆಯಲ್ಲಿ ಹದಿನೆಂಟು ಪಾಯಿಂಟ್ ಐದರಷ್ಟು ಹೆಚ್ಚಾಗಿದ್ದಾರೆ. ಅದರ ನಂತರ ಮುಸ್ಲಿಂ ಜನಸಂಖ್ಯೆ ಪಾಕಿಸ್ತಾನದಲ್ಲಿ ಮೂರು ಪಾಯಿಂಟ್ ಏಳು ಐದು ಮತ್ತು ಅಫ್ಘಾನಿಸ್ತಾನದಲ್ಲಿ ಸೊನ್ನೆ ಪಾಯಿಂಟ್ ಎರಡು ಒಂಬತ್ತರಷ್ಟು ಹೆಚ್ಚಳವಾಗಿದೆ ಮುಸ್ಲಿಮರ ಜನಸಂಖ್ಯೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಪ್ರತ್ಯೇಕ ದೇಶವಾದಂತಹ ಸಂದರ್ಭದಲ್ಲಿ ಮತ್ತು ಪಾಕಿಸ್ತಾನವು ಬಹುಸಂಖ್ಯಾತ ಧಾರ್ಮಿಕ ಪಂಥ ಅಂದ್ರೆ ಹನಾಫಿ ಮುಸ್ಲಿಮರ ಪಾಲನ್ನ ಮೂರು ಪಾಯಿಂಟ್ ಏಳು ಐದರಷ್ಟು ಮತ್ತು ಒಟ್ಟು ಮುಸ್ಲಿಂ ಜನಸಂಖ್ಯೆಯು ಪಾಲನ್ನ ಶೇಕಡ ಹತ್ತರಷ್ಟು ಕಂಡಿತ್ತು. ಅಂದ್ರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಅಂದ್ರೆ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಲ್ಲಿ ಜನಸಂಖ್ಯೆಯೇ ಜಾಸ್ತಿ ಇದೆ. ಆದರೆ ನಮ್ಮ ಭಾರತದಲ್ಲಿ ಹಿಂದೂಗಳ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಇನ್ನು ಪಕ್ಕದ ಮಯನ್ಮಾರ್ನಲ್ಲಿ ಬೌದ್ಧರ ಜನಸಂಖ್ಯೆ ಕಡಿಮೆಯಾಗಿದೆ. ಭಾರತದ ಪೂರ್ವ ನೆರೆ ತನ್ನ ಜನಸಂಖ್ಯೆಯಲ್ಲಿ ಬಹುಸಂಖ್ಯಾತ ಸಮುದಾಯದ ಪಾಲಿನಲ್ಲಿ ಅತಿದೊಡ್ಡ ಕುಸಿತವನ್ನ ಕಂಡಿದೆ. ಪಾಕಿಸ್ತಾನ ದೇಶದಲ್ಲಿ ಬಹುಸಂಖ್ಯಾತರು ಅಂತಂದ್ರೆ ಅಲ್ಲಿ ಮುಸಲ್ಮಾನರು, ಭಾರತದಲ್ಲಿ ಬಹುಸಂಖ್ಯಾತರು ಅಂತಂದ್ರೆ ಅಲ್ಲಿ ಹಿಂದೂಗಳು ಮತ್ತು ಮಯನ್ಮಾರ್ನಲ್ಲಿ ಬಹುಸಂಖ್ಯಾತರು ಅಂದ್ರೆ ಅಲ್ಲಿ ಬೌದ್ಧರು. ಪಾಕಿಸ್ತಾನದಲ್ಲಿ ಮುಸ್ಲಿಮರ ಜನಸಂಖ್ಯೆ ಬಹುಸಂಖ್ಯಾತ ಪಾಕಿಸ್ತಾನದಲ್ಲಿ ಬಹುಸಂಖ್ಯಾತರ ಸಂಖ್ಯೆ ಅಂದ್ರೆ ಮುಸಲ್ಮಾನರು ಅಲ್ಲಿ ಜಾಸ್ತಿ ಆಗಿದ್ದಾರೆ. ಭಾರತದಲ್ಲಿ ಬಹುಸಂಖ್ಯಾತರು ಅಂತಂದ್ರೆ ಹಿಂದೂಗಳು, ಆದರೆ ಹಿಂದೂಗಳ ಜನಸಂಖ್ಯೆಯಲ್ಲಿ ಕಡಿಮೆಯಾಗಿದೆ, ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಳವಾಗಿದೆ. ಇನ್ನು ಮಯನ್ಮಾರ್ ಕಡೆ ಬರೋದಾದ್ರೆ ಮಯನ್ಮಾರ್ನಲ್ಲೂ ಕೂಡ ಬಹುಸಂಖ್ಯಾತರಾಗಿದ್ದಂತಹ ಬೌದ್ಧ ಧರ್ಮದವರು ಶೇಕಡ ಹತ್ತಕ್ಕೆ ಕಡಿಮೆ ಜನಸಂಖ್ಯೆಯನ್ನು ಹೊಂದಿಕೊಂಡಿದ್ದಾರೆ. ಅಂದ್ರೆ ಅಲ್ಲೂ ಕೂಡ ಬೌದ್ಧ ಧರ್ಮದವರು ಹಿಂದೂಗಳಂತೆ ಕಮ್ಮಿ ಆಗ್ತಾ ಇದ್ದಾರೆ. ಮಯನ್ಮಾರ್ನಲ್ಲಿ ಥೇರವಾಡ್ ಬೌದ್ಧರ ಬಹುಪಾಲು ಜನಸಂಖ್ಯೆಯು ಅರವತ್ತೈದು ವರ್ಷಗಳಲ್ಲಿ ಶೇಕಡ ಹತ್ತರಷ್ಟು ಕಡಿಮೆಯಾಗಿದೆಯಂತೆ. ಭಾರತ ಮತ್ತು ಮಯನ್ಮಾರ್ ಹೊರತುಪಡಿಸಿದ್ರೆ ನೇಪಾಳದಲ್ಲಿ ಬಹುಸಂಖ್ಯಾತ ಹಿಂದೂ ಜನಸಂಖ್ಯೆಯು ಶೇಕಡ ಮೂರು ಪಾಯಿಂಟ್ ಆರರಷ್ಟು ಕುಸಿತ ಕಂಡಿದೆ. ಮಾಲ್ಡೀವ್ಸ್ನಲ್ಲಿ ಬಹುಸಂಖ್ಯಾತ ಸಮುದಾಯ ಅಂದ್ರೆ ಶಾಫಿ ಸುನ್ನಿ ಪಾಲು ಒಂದು ಪಾಯಿಂಟ್ ನಾಲ್ಕು ಏಳರಷ್ಟು ಕುಸಿದಿದೆ. ಆದಾಗ್ಯೂ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಯನದ ಪ್ರಕಾರ ಭಾರತದ ನೆರೆಯ ರಾಷ್ಟ್ರಗಳಾದ ಭೂತಾನ್ ಮತ್ತು ಶ್ರೀಲಂಕಾ ಕ್ರಮವಾಗಿ ಹದಿನೇಳು ಪಾಯಿಂಟ್ ಆರರಷ್ಟು ಮತ್ತು ಐದು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳವನ್ನು ಕಂಡಿದೆ. ಅಂದರೆ ಪಾಕಿಸ್ತಾನದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಳವಾಗ್ತಾ ಇದೆ, ಹಿಂದೂಗಳ ಜನಸಂಖ್ಯೆ ಅಂತೂ ಕೇಳೋದೇ ಬೇಡ.
ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳನ್ನ ಕೊಂದು ಬಿಸಾಕ್ತಾ ಇದ್ದಾರೆ ಅಲ್ಲಿನ ಮುಸಲ್ಮಾನರು. ಆದರೆ ಭಾರತದಲ್ಲಿ ಹಿಂದೂಗಳ ಜನಸಂಖ್ಯೆ ಕಡಿಮೆಯಾಗ್ತಾ ಇದೆ, ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಅಕ್ಕಪಕ್ಕದ ರಾಷ್ಟ್ರಗಳಲ್ಲೂ ಕೂಡ ಅಷ್ಟೇ ಹಿಂದೂಗಳ ನಾಮಾವಶೇಷವಾಗ್ತಾ ಇದೆ, ಅಂದರೆ ಹಿಂದೂಗಳ ನಿರ್ನಾಮವಾಗ್ತಾ ಇದೆ. ಅದಕ್ಕೋಸ್ಕರ ಹಿಂದೂ ಸನಾತನ ಧರ್ಮ ಉಳಿಬೇಕು ಅಂತಂದ್ರೆ ಜನಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು. ಇಲ್ಲ ಅಂತಂದ್ರೆ ದಕ್ಷಿಣ ಕೊರಿಯಾದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಮುಂದೊಂದು ದಿನ ನಮ್ಮಲ್ಲೂ ಕೂಡ ಬರಬಹುದು. ಯಾಕಂತಂದ್ರೆ ದಕ್ಷಿಣ ಕೊರಿಯಾದಲ್ಲಿ ಯಾರೂ ಜನರೇ ಇಲ್ಲ, ಅಂದ್ರೆ ಅಷ್ಟೊಂದು ಜನಸಂಖ್ಯೆಯಲ್ಲಿ ಕಡಿಮೆಯಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಅಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗಬಹುದು. ಈಗೇನ್ ನಾವು ಬಹುಸಂಖ್ಯಾತ ಹಿಂದೂಗಳಾಗಿದ್ದೀವೋ, ಇನ್ನು ಮುಂದಿನ ದಿನಗಳಲ್ಲಿ ಹೀಗೇ ಬಿಟ್ರೆ ನಾವೇ ಅಲ್ಪಸಂಖ್ಯಾತರಾಗ್ತೀವಿ. ಹಿಂದೂ ಸನಾತನ ಧರ್ಮ, ಭಾರತ ದೇಶ, ಹಿಂದೂಸ್ತಾನ, ಹಿಂದೂಸ್ತಾನದಲ್ಲಿ ಹಿಂದೂಗಳ ಜನಸಂಖ್ಯೆ ಕಡಿಮೆಯಾದರೆ ನಾವೇ ಅಲ್ಪಸಂಖ್ಯಾತರಾಗ್ತೀವಿ. ಮುಸಲ್ಮಾನರು ಬೇರೆ ಬೇರೆ ಧರ್ಮದವರು ಬಹುಸಂಖ್ಯಾತರಾಗಿ ಇಸ್ಲಾಮಿಕ್ ರಾಷ್ಟ್ರವಾಗುವುದು ಶತಸಿದ್ಧ. ಸೊ ಹಾಗಾಗಿ ಸೊ ಹಾಗಾಗಿ ನಮ್ಮ ಹಿಂದೂ ಸನಾತನ ಧರ್ಮವನ್ನು ಪಾಲಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಸನಾತನ, ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.